Audio Jungle.
Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನಾವಲಗಿ ಗ್ರಾಮದ ಡೋಂಗಿ ಜ್ಯೋತಿಷಿ ಬಾಬಾನ ಅಸಲಿ ಕಥೆ. ಎಸ್ ವೀಕ್ಷಕರೇ, ಜ್ಯೋತಿಷಿ ಹೆಸರಿನಲ್ಲಿ ಹಾಕಿದ ಲಕ್ಷಾಂತರ ಹಣ ಪಂಗನಾಮ. ಒಬ್ಬರ ಬ್ಯಾಂಕ್ ಅಕೌಂಟಿಗೆ ಬೀಳುತ್ತೆ 100 ಕೋಟಿ ಹಣ ಎಂದ ಡೋಂಗಿ ಬಾಬಾ ಜ್ಯೋತಿಷಿ. ಖ್ಯಾತ ಜ್ಯೋತಿಷಿನಿಂದ ಬಿದ್ದು ನೂರಾರು ಜನತೆಗೆ ಲಕ್ಷಾಂತರ ಹಣ ಮಕ್ಮಲ್ ಟೋಪಿ. 100 ಕೋಟಿ ಹಣ ನಿಮ್ಮ ಖಾತೆಗೆ ಜಮೆಯಾಗುತ್ತದೆ ಅಂತ ನಂಬಿಸಿ ಮೋಸ ಮಾಡಿದ ಖತರ್ನಾಕ್ ಜ್ಯೋತಿಷಿ. ಶಂಕರ್ ಗುರೂಜಿ ಎಂದು ಹೇಳಿದ ಡೋಂಗಿ ಜ್ಯೋತಿಷಿ ಸಂತೆಯಲ್ಲಿ ಖರೀದಿಸಿದ ಹಾಗೆ ರುದ್ರಾಕ್ಷಿ ಸರಗಳು. ಡೋಂಗಿ ಶಂಕರ್ ಗುರೂಜಿಗೆ ಸಾಥ್ ನೀಡಿದ ಲೇಡಿ ಡಾನ್. ಯಾರಿವಳು ಲೇಡಿ ಡಾನ್? ಡೋಂಗಿ ಜ್ಯೋತಿಷಿನಿಗೆ ನೂರಾರು ಜನ ಮೋಸಕ್ಕೆ ಬಲಿ. ಸಾಲಕ್ಕೆ ಹೆದರಿ ನೇಣಿಗೆ ಶರಣಾದ ಯುವಕ ಯಾರು? ಡೋಂಗಿ ಜ್ಯೋತಿಷಿ ಶಂಕರ್ ಗುರೂಜಿ ಎಂದು ಹೇಳುವ ಮಕ್ಬಲ್ ಟೋಪಿದಾರನನ್ನ ಪೊಲೀಸರು ಬಂಧಿಸುವರ? ಡೋಂಗಿ ಜ್ಯೋತಿಷಿನ ಅಸಲಿ ಕತೆ ಅನ್ಯಾಯಕ್ಕೆ ಒಳಗಾದವರು ಹೇಳಿಕೆ ನೀಡಿದ್ದಾರೆ. ವರದಿ ರವಿ ದೊಡಮನಿ, RD news, Jamkhandi.
ಮಾತಾಡ.
ಈಗ ಹೆಂಗ್ರಿ ದೇವ್ರ ಅಂದ್ರೆ ಹೆಂಗೆ ಹೇಳ್ತಿದ್ದೆ? ದೇವ್ರದು ಏನು ಹೇಳ್ತಿದ್ದ, ಏನು ಹೇಳಿ ಮಾಡ್ತಿದ್ದೆ?
ಕೌಡಿ ಬಂದು ಹೇಳ್ತಿದ್ರಿ ಅವ್ರಿ.
ಹಾಂ ಹಾಂ.
ಕೌಡಿ ಉಗ್ದು ಹೇಳ್ತಿದ್ರಿ ಅಷ್ಟೇ ರೀ.
ಹೌದೇನ್ರಿ?
ಅವು ಆಟ ಅಷ್ಟ ಒಂದು 5,000 ಕೊಡ್ರಿ, 10 ಲಕ್ಷ ಕೊಟ್ನು ಹಿಂಗೆ ಹೇಳ್ತಿದ್ರು ಅಷ್ಟೇ ಅವ್ರು. ಅದ್ರ ಬಳಕ ಮತ್ತೆ ದೇವ್ರ ಹೇಳ್ತನಂತ ಹೇಳ್ಯಾರ ಖರೆ, ನಾವು ಕೇಳಿದ್ದು ಮಾತ್ರ ಒಂದು ಸಕ್ಸಸ್ ಆಗಿಲ್ರಿ.
ಹಾಂ.
ನಾವು ಮತ್ತೆ ನಮಗೆ ದೇವ್ರ ಹೇಳ್ತಾರ ಆಜು ಬಾಜುನ ನಾವು ಕರ್ಕೊಂಡ್ ಬರೋರ ರೀ.
ಹೌದು.
ಇಲ್ಲಿ ಬಂದು ಗುರುಗಳ್ದಾರ ಬರ್ರಿ ಅಂತಾರ. ಮತ್ತು ಇದು ಮನಿ ಅಂದ್ರೆ ನಮ್ಮ ಅಂಡ್ರೊಳಗೆ ಐತ್ ಬಿಡ್ರಿ. ಅಂದ್ರೆ ಇವ್ರು ಅಜ್ಜಿ ಅಜ್ಜ ತೀರ್ಕೊಳ್ಳೋರ ನಮ್ಮ ಕಡೆ ಐತ್ರಿ ಚಾವಿ. ಇಲ್ಲ ನನ್ನ ಫ್ಯಾಮ್ಲಿ ತಂದು ಇಡ್ತಾನ ನಾವು ಕೊಟ್ಟಿವ್ರಿ. ಆಮೇಲೆ ಹಿಂಗೆ ಗಂಡ್ಮಕ್ಳು ಬರೋಣ, ಆಮೇಲೆ ಅವ್ರಿಗೆ ಏನಾತ ಗೊತ್ತಿಲ್ರಿ. ಒಂದ್ ಅಚಾನಕ್ ಏಕ ಒಮ್ಮಿಂದೊಮ್ಮೆ ಸಾಮಾನು ತುಂಬ್ಕೊಂಡು ಹೋಗ್ಯಾರ ಅವ್ರು. ಖರೆ ಅವರು ಬಂದಿಲ್ರಿ ಸಾಮಾನು ತುಂಬ್ಕೊಳಕ್ ಮಾತ್ರ, ಕೈಯಾನವ್ರನ್ನ ತುಂಬ್ಕೊಂಡು ಹೋಗ್ಯಾರ.
ಈ ಬಿಟ್ಟ ಬಿಟ್ಟು ಈ ಮನಿ ಬಿಟ್ಟ ಬಿಟ್ಟಾರೇನ್ರಿ? ಇದನ್ನ ಬಿಟ್ಟು ಎಷ್ಟು ತಿಂಗಳು ಆತ್ರಿ ಈಗ ಬಿಟ್ಟು?
ಅಕ್ಟೋಬರ್ದಾಗ ಬಿಟ್ಟಾರ ನೋಡ್ರಿ.
ಹೌದು.
ಹಾಂ, ಅಕ್ಟೋಬರ್ದಾಗ ಬಿಟ್ಟಾರ. ನೀವು ಇದ್ದಿದ್ಲಣ್ಣ ಸಾಮಾನು ತುಂಬುವಾಗೂ ಇಲ್ಲ
ಬಂದಿಲ್ರಿ.
ಅಲ್ಲಿ ಸೇಮ್ ಹಿಂಗೆ ಮಾಡ್ಯಾನ.
ಮುನ್ನೂರಲ್ರಿ?
ಅಲ್ಲಿ ಹೇಳಲಿಕ್ಕದ ಹೋಗ್ಬಿಟ್ಟ.
ಅಲ್ಲೇ ಬಿಟ್ಟಾರತ್ರಿ. ಒಟ್ಟು ಅಲ್ಲಿ ಆದ್ರೆ 4 ತಿಂಗಳು ಅಷ್ಟೇ ಇರ್ಬೋದ್ರಿ.
ಇಲ್ರಿ, ನಿಮಗದು ಏನು ಹೇಳಿದಾರ ಹಿಂಗೆ ರೊಕ್ಕ ಕೊಡೋದು ಹಿಂಗೆ ನಿಮಗೆ ಈಗ ಏನ್ರಲ್ಲ ನೀವು ನಿಮಗೂ ಹಂಗೇನ್ರ ಹೇಳಿದಾರ?
ಯಾವ್ರವ್ರು ನೀವು?
ಗಣೇಶ್.
ಏನಾರ ಏನು ಸಮಸ್ಯೆ ಐತಿ?
ಹಾಂ.
ಅದಕ್ಕೆ ನೀವು ಯಾವ ಯಾವ ರೀತಿ ನೀವು ದುಡ್ಡು ಕೊಟ್ಟಿರಿ ಅವ್ರಿಗೆ, ಗುರೂಜಿಗೆ?
ನಾವು ಯಾವ ರೀತಿ ಅಂದ್ರೆ ರೀ, ನಮ್ಗೆ ಒಂದು ಸ್ವಲ್ಪ ಬಡತನ ಭಾಳ ಐತ್ರಿ ನಮ್ಗೆ. ಯಾಕಂದ್ರೆ ನಾವು ಬಡ್ರಾಗಿ ನಾವು ಅಲ್ಲಿ ಒಂದು ದೇವ್ರ ಫಸ್ಟ್ ದೇವ್ರ ಕೇಳಕತ್ ಹೋದೀವಿ ರೀ. ದೇವ್ರ ಕೇಳಕ್ಕೆ ಹೋಗೋಣ, ನಮ್ಮ ಬಡತನ ಐತ್ರಿ, ಹಿಂಗೈತಿ ಅಂತ ಹೇಳೋಣ. ಆ ಮಾತಿಗೆ ಏನಂದ್ರಿ, ಇಲ್ಲ ಹಿಂಗೊಂದು RP ನಾ ಡೀಲ್ ಮಾಡೀನಿ, ನಾನು ನಿಮ್ಗೆ ಇಷ್ಟಿಷ್ಟು ರೊಕ್ಕ ಕೊಡ್ತೇನೆ, ಒಂದು 100 100 ಕೋಟಿ ರೂಪಾಯಿ, ನಾನು ನೀವು ಇಷ್ಟಿಷ್ಟು ರೊಕ್ಕ ಕೊಡಬೇಕು ಅಂತಂದ್ರೆ.
ಎಟ್ಟೆಟ್ಟು ಕೊಡ್ಬೇಕಂದ ಏನು ಅದು?
ಅಂದ್ರೆ ಇಷ್ಟ RP ಅಂದ್ರೆ ನಮಗೂ ಏನು, ನಾವು ಮಳ್ಳ ಹಳ್ಳಿ ಜನ, ನಮ್ಗೆ ಗೊತ್ತಾಗಂಗಿಲ್ಲ.
ಡೀಲ್ RP ಅಂದ್ರೆ ಏನು? RP ಅಂದ್ರೆ ಏನದು?
ನಮ್ಗೆ RP ಅಂತೇಳಿ ನಾನು RP ನಾನು ಇಲ್ಲ 3,000 4,000 ಕೋಟಿ ರೂಪಾಯಿಗೆ ಮಾರ್ತೈತಿ, ನಾ ನಿಮ್ಗೆ ಮನುಷ್ಯ ಒಂದು 100 100 ಕೋಟಿ ರೂಪಾಯಿ ಕೊಡ್ತೇನೆ, ಎಲ್ಲರೂ ಕೂಡಿಸಿ ನಮ್ಗೆ ಹಿಂಗೆ ಸಾಹೇಬ್ಗಳ ಖರ್ಚಿಗೆ ಇದಕ್ಕೆ ನಾವು ಹೋಗಾಕ ಬರಾಕ ತುಂಬಾಕ ರೊಕ್ಕ ಕೊಡ್ರಿ ಅಂತಂದ್ರು. ನಾನು ಆಯ್ತು ರೀ ಗುರುಗಳ ಕೊಡ್ತೀವಿ, ಆದ್ರೆ ನಮ್ಗೆ ಬಡತನ ಅದೀವಿ ನಾವು, ಅಟ್ಟು ನೀವು ಹೇಳಿದಟ್ಟು ಕೊಡೋದಾಗಲ್ಲ ನೋಡಿ ಕೊಡ್ತೀವಿ ಅಂತಂದ್ವಿ. ನಾನು ಆಮೇಲೆ ಏನಂದ್ರಿ, ಇಲ್ಲ ಕೊಡೋದು ಕೊಡಬೇಕಂತ ನಾನು ನಮ್ಮ ಒಂದು ಸ್ವಲ್ಪ ಪೈಲ ಕಡಿಮೆ ಇಸ್ಕೊಂಡ್ರು.
ಎಷ್ಟು ಕೊಟ್ರಿ ನೀವು?
ಒಂದು ಫಸ್ಟಿಗೆ ಅಂದ್ರೆ ಒಂದು 5ರಿಂದ 6-6 ಸಾವಿರ ಹಿಂಗೆ ಇಸ್ಕೊಳಕತ್ತೀವಿ. ಆಮೇಲೆ ಎಷ್ಟು ಕೊಟ್ರನ ಇಲ್ಲ ತೆಗೆದು ಲಿಸ್ಟ್ ಮಾಡಿ ತೆಗೆದು ಅನ್ನಾಕತ್ತಿ. ಆಮೇಲೆ ಹಂಗೆ ನಾವು 20, 10, 15 ಏಕ ಹಂತ ಹಂತ ಅಂತ ಕೊಟ್ಕೋತ ಒಂದು ವರ್ಷಕ್ಕೆ ಸುಮಾರು ಇಲ್ಲ ಅಂದ್ರೂ ಒಂದು 60ರಿಂದ 70 ಸಾವಿರ ರೂಪಾಯಿ ಕೊಟ್ಕೋತ ಬಂದೀವಿ ನಾವು. 11 ವರ್ಷ ಆತು, 2014ರಾಗ ಚಾಲು ಐತ್ರಿ. ಅಲ್ಲಿಂದ ಹಿಡ್ದು ಇಲ್ಲಿ ತನಕ ನಾವು ರೊಕ್ಕ ಕೊಟ್ಕೋತ ಬಂದೀವಿ. ಈಗ ಬಂದು ದಾಂಡಿಗೆ ಬಂದು ಏನು ಮಾಡಿದ್ರಿ, ಎಲ್ಲ ಎರಡು ಫೈಲ್ ತೊಗೊಂಬಂದ್ರು. ಆ ಫೈಲ್ ತೋರಿಸಿ ನಮ್ಗೆ ಮಾನ್ಯ ಈಗ ಒಂದು ಈ ಫೈಲ್ ತೋರಿಸಿದ ಬಳಿಕನ ಒಂದು 25,000 ರೂಪಾಯಿ ಅಕೌಂಟ್ ಮಾಡಿಸ್ತಾ ಇಸ್ಕೊಂಡ್ರು. ಆಮೇಲೆ ಅವು ಅಕೌಂಟ್ ಏನ್ರ ಪಾಸ್ಬುಕ್ ರೀ, ಕರೆಂಟ್ ಅಕೌಂಟ್ ಅಂತ, ಅವಕ್ಕೆ ದುಡ್ಡು ಭಾಳ ಜಮಾ ಆಕತ್ತೆ, 100 ಕೋಟಿಗಟ್ಟಲೆ ಟರ್ನ್ಔಟ್ ಆಗಲ್ಲ ನಿಮ್ಮ ಪಾಸ್ಬುಕ್ಕಿಗೆ ಅಂತ ಹೇಳಿ ಅವ್ನ ಇಸ್ಕೊಂಡ್ರಿ 25,000 ರೂಪಾಯಿ ಒಬ್ಬರು. ಹಂಗೆ 25,000 ರೂಪಾಯಿ ಕೊಟ್ಟಿವು. ಅದನ್ನ ಒಂದು 15-20 ದಿನ 2 ತಿಂಗ್ಳು ಹೋತು. ಹೋದ್ಮೇಲೆ ಇಲ್ಲ ಅವ್ರ ರೊಕ್ಕ ಖರ್ಚಿಗೆ ಅದು ಹೊಡ್ಮಡ್ರ, ನೀವು ರೊಕ್ಕ ಕೊಡ್ಬೇಕು 25, 27,000 ರೂಪಾಯಿ. 27,000 ರೂಪಾಯಿ ನಮ್ಗೆ ಕೊಡೋದಾಗಲ್ಲ ರೀ, ಇದನ್ನ 10ರ ಬಡ್ಡಿ ಹಂಗೆ ತೆಗೆದು ಕೊಟ್ಟಿವಿ ನಾವು 25,000 ರೂಪಾಯಿ ಅಂತ ನಾ ಹೇಳೀನಿ. ನಾನು ಇಲ್ಲ ಕ್ವಾಟ್ರನ್ನ ಹಂಗೆ ಎಲ್ಲ ಎಲ್ಲ ಖರ್ಚಿಗೆ ಆಗ್ಯಾವು, ಎಲ್ಲ ಸಾಹೇಬ್ರಿಗೆ ಅದು ಕೊಟ್ಟನು ಅಂಥೇಳಿ ಅದನ್ನು ಮುಂದಿಂದ ಇದನ್ನು ಮಾಡಿಬಿಟ್ರಿ. ಮತ್ತು ಅದನ್ನೂ ಹಾರಿಸಿದ್ರು. ಹಾರ್ಸನ ಈಗ ನಮ್ಗೆ ಇಲ್ರಿ, ಅದು ಬೇಡ, ನಮ್ಗೆ ಅಕೌಂಟ್ ಮಾಡೋದು ಆಗಂಗಿಲ್ಲ, ನೀವು ಮಾಡಿಕೊಡ್ತಂದ್ರಿ ಕೊಡ್ರಿ ಅಂತಂದೆವು ನಾವು. ಅಣ್ಣ ಆಮೇಲೆ ಏನಂದ, ಇಲ್ಲ ಈಗ ಸದ್ಯಕ್ಕೆ ನಿಮಗೊಂದು 4.5 ಲಕ್ಷ ರೂಪಾಯಿ ಕೊಡ್ತನು, 4,56,000 ರೂಪಾಯಿ ಕೊಡ್ತನು, ಸಾಲ ಹರ್ಕೋರಿ ಅಂತೇಳಿ. ಹರ್ಕೋರಿ ಅಂತೇಳಿ ನಮ್ಮನ್ನು ಮತ್ತೆ ಒಂದು 3-4 ದಿವ್ಸ ಕೆಲಸನೂ ಬಿಡಿಸಿದ್ರು. ಬಿಟ್ಟು ಅವ್ನ ಹಿಂಬಾಲ ಬೆನ್ನು ಹತ್ತಿ ಮತ್ತೆ ಅಡ್ಡಾಡಿದ್ವಿ. ಅಡ್ಡಾಡಿದ್ವಿ. ಅದನ್ನೂ ಹೋಗೋಣ ಮತ್ತೆ ಒಬ್ರು ಯಾರೋ ಏನೋ ಕೇಸ್ ಮಾಡೀವಿ, ಅದು ಮಾಡೀವಿ ಮಾಡ್ಯಾರು ಅಂತೇಳಿ ಮತ್ತೆ ಅದನ್ನು ಹಾರಿಸಿ ಈಗ ಒಟ್ಟು ಪೂರ ಕುಲ್ಲ ಮಾಡಿದ. ಈ ಫೋನ್ ಹಚ್ಚಿರ
ಈಗ ಒಟ್ಟು ಟೋಟಲ್ ಎಷ್ಟು ರೊಕ್ಕ ಕೊಟ್ಟಿದ್ರಿ ನೀವು ಗೌರಿಗೆ?
ನಾವು ಟೋಟಲ್ ಅಂದ್ರೆ ನನ್ನ ಒಂದು 6ರಿಂದ 7 ಲಕ್ಷ ರೂಪಾಯಿ ಹೋಗ್ಯಾರ. ಮುಂದೆ ನಂದು ಒಂದು ಏನು ಕೆಲಸ ಮಾಡೀನ್ರಿ, 1 ರೂಪಾಯಿ ಪಗಾರ ತೊಗೊಂಡಿಲ್ಲ ನಾ.
ಮಠ ಆಯಿತು, ಏನೈತೆ ಅವ್ರದ್ದು?
ಮಠ ಇಲ್ಲ ಏನಿಲ್ಲ ರೀ, ಎಲ್ಲ ಮನ್ಯಾಗ ಐತಿ.
ಏನು ಮಾಡ್ತಾರೆ ಮನೆ ಒಳಗೆ?
ಮನೆ ಒಳಗೆ ಅದ ದೇವ್ರನ ಹೇಳ್ತಾನೆ ರೀ, ದೇವ್ರ ಹೇಳ್ತಾನೆ ರೀ. ಮತ್ತು ಈ 31 ಮಠ ಅದಾವೆ, 41 ಮಠ ಅದಾವ ಅಂತ ಹೇಳ್ಕೊತ ಹೋಗ್ತಾನೆ ಕರೆ ಯಾವ ಮಠಕ್ಕೂ ಒಂದು ದಿವ್ಸ ಎಲ್ಲಿ ನಮ್ಮನ್ನು ಓದಿಲ್ಲ, ಏನೂ ಇಲ್ಲ ರೀ. ಮತ್ತು 31 ಮಠ ಅದಾವ ಥರ ಹೆಸ್ರಿಗೆ ಹೇಳ್ತಾನೆ ರೀ. ಒಂದು ಮಠಕ್ಕೂ ಯಾವ ಮಠಕ್ಕೂ ಹೋಗಿ ನಾ ಸ್ವಾಮಿಗಳು ಅದನು ಗುರುಗಳು ಅದನು ಅಂತೇಳಿ ಯಾರೂ ಬಂದು ಇವನು ಓಡಿ ಬಂದು ಕಾಲು ಬಿದ್ದಿಲ್ಲ, ಏನೂ ಇಲ್ಲ.
ಈಗ ಇರೋದು ಎಲ್ಲಿ ಇವರು? ಇರೋದು ಎಲ್ಲಿ?
ಇವ್ರು ಇರೋದು ನಾವಲಿಗೆ ಅದ ರೀ.
ನಾವಲಿಗೆ.
ಹಾಂ.
ಎಲ್ಲಿ ಮನೆ ಐತೆ, ಮಠ ಐತೆ?
ಮನೆ ಐತ್ರಿ, ಮನೆ ಐತ್ರಿ ಸರ, ಮನೆ ಐತಿ. ಮನ್ಯಾಗ ಎಲ್ಲ ಒಟ್ಟು ಒಂದು ಮಠದ ಟೈಪ್ ಮಾಡಿಬಿಟ್ಟ. ನಮ್ಮೊಂದು ಕೋಲೆ ಹೊಳೆ ಇರಾಕ ಒಂದು ಮನೆ ಬೇರೆ ಐತ್ರಿ ಸೈಡ್. ಎರಡು ಮನೆ ಇದಾವೆ ರೀ ಅವನು. ಎರಡು ಮನೆ ಒಳಗೆ ಒಂದು ಮನ್ಯಾಗ ಸಂಸಾರಿಕ ಅಡಿಗೆ ಮಾಡೋದು ಎಲ್ಲ ಆ ಕಡೆ ಮಾಡ್ತಾರೆ. ಒಂದು ಮನ್ಯಾಗ ಏನೈತಿ ಅದನ್ನ ಬರೀ ಮಠದ ಟೈಪ್ ಮಾಡಿಬಿಟ್ಟಾನ.
ಈ ನಿಮ್ಗೆ ರೊಕ್ಕ ಕೋಟಿ ಗಂಟ್ಲೆ ದುಡ್ಡು ಕೊಡ್ತೀನಿ ಅಂತೇಳಿ ನಿಮ್ಗೆ ಮೋಸ ಮಾಡಿದಾನೆ.
ಒಂದು 100 ಕೋಟಿ ರೂಪಾಯಿ ಕೊಡ್ತಾನಂತೇಳಿ ನಮ್ಗೆ ಆಸೆ ಹಚ್ಚಿ ನಮ್ಗೆ ಕಂಡಪಟ್ಟಿ ದುಡ್ಡು ಇಸ್ಕೊಂಡು ನಮಗೆಲ್ಲ ಮೋಸ ಮಾಡಿಬಿಟ್ಟಾನ.
ಈಗ ನೀವು ಹೇಳಿದ್ರಲ್ಲ, ಈಗ ನೀವು 6-7 ಲಕ್ಷ ರೂಪಾಯಿ ನಾವು ಕೊಟ್ಟಿವಿ ಅಂತೇಳಿ, ನಿಮ್ಮನ್ನ ನಂಬಿ ಎಷ್ಟು ಜನ ಕೊಟ್ಟಿದ್ದಾರೆ?
ಹಾಂ ರೀ.
ಎಷ್ಟು ಜನ?
ನನ್ನ ನಂಬಿ, ನಾನು ಒಬ್ಬನ ನಂಬಿ 20-25 ಜನ ಕೊಟ್ಟದ್ದು ಸರ್. ಆಮೇಲೆ ಹೊಳ್ಳಿ ಉಳ್ದೋರು ಎಲ್ಲರೂ ಒಂದೊಂದು ಅವ್ರವ್ರ ಒಂದು ಟೀಮ ಕಟ್ಟಿಬಿಟ್ಟಾನ ಸರ್. ಈಗ ಅವ್ರೊಬ್ರು ಅದಾರ ಅಂದ್ರೆ ಅವ್ರದ್ದೊಂದು ಟೀಮ್ 10 ಮಂದಿ.
ಅಂದ್ರೆ ಅಂದಾಜು ಎಷ್ಟು ಜನ ಮೋಸ ಹೋಗಿದ್ದಾರೆ ಅಂತ?
ಈಗ ಅಂದ್ರೆ ಅಂದಾಜು ಅಂದ್ರೆ ಒಂದು 300, 350 ಮಂದಿ ಐತ್ರಿ ಸರ್.
ಮೋಸ ಹೋಗಿದ್ದ ಜನ.
ಮೋಸ ಹೋದ ಜನ ಎಲ್ಲ 350, 400 ಮಂದಿ ಐತ್ರಿ ಸರ್.
ಏನು ಇದೆ ದುಡ್ಡು ಕೊಡ್ತೀನಿ ಅಂತ?
ದುಡ್ಡು ಕೊಡ್ತನು, ಎಲ್ಲ ಫೈಲ್ ರೆಡಿ ಮಾಡಿ ಅವತ್ತನ್ನೆಲ್ಲ ಫೈಲ್ ಗೀಲ್ ಎಲ್ಲ ತೋರಿಸಿ ನಮ್ಗೆ 100 100 ಕೋಟಿ ನಿಮ್ಮದು ಎಲ್ಲ ಲಿಸ್ಟ್ ಅಲ್ಲಿ ಮ್ಯಾಲಿಂದನ ಕೇಂದ್ರ ಸರ್ಕಾರದಿಂದ ಮೋದಿ ಕಡೆದ ಸಹಿ ಆಗಿ ಬಂದೈತಿ, ನಿಮ್ಗೆ 100 100 ಕೋಟಿ ಬಂದೈತಿ ಅಂತ ಹೇಳಿ ಅದನ್ನೆಲ್ಲ ಇದನ್ನು ಮಾಡಿ ನಮ್ಮ ಫೈಲ್ ತೋರಿಸಿ ಮತ್ತು ನಮ್ಮ ಕಡೆ ರೊಕ್ಕನ ವಸೂಲಿ ಮಾಡ್ಯಾನ ರೀ ಎಲ್ಲರ ಕಡೆ. ಒಬ್ಬೊಬ್ರ ಹಿಂದೆ ಒಂದೊಂದು ಹಂತಿಗೆ 2-2 ಲಕ್ಷ, 2,40,000 ರೂಪಾಯಿ ಇಸ್ಕೊಂಡಾನ ಸರ್. ಬಿಜಾಪುರ.
ಏನು ದಂಡ ಹಾಕ್ತೀನಂತ, ದಂಡ ಎದ್ರದ್ದು ದಂಡ ಏನು?
ದಂಡ ಸರ 3 ತಿಂಗಳ ಏಕ ಕಂಟಿನ್ಯೂ ಸಹಿ ಮಾಡ್ಬೇಕತ್ತ. 3 ತಿಂಗಳು ಅಂದ್ರೆ ಸಾಹೇಬ್ರೆಲ್ಲ ಕೇಳ್ತಾರೆ, ಎಷ್ಟು ಮಂದಿ ಲಿಸ್ಟ್ನ್ಯಾಗ ಐತಿ, ಎಷ್ಟು ಮಂದಿ ಇಲ್ಲ ಅಂತೇಳಿ ಸಾಹೇಬ್ರು ಕೇಳ್ಯಾರು. ನಾ ಸಾಹೇಬ್ರಿಗೆ ಪ್ರೂಫ್ ಕೊಡ್ಬೇಕಾಗೈತಿ, ನೀವು 3 ತಿಂಗಳು ಕಂಟಿನ್ಯೂ 3 ಟೈಮ್ ಸಹಿ ಮಾಡ್ಬೇಕಂತ. 3 ತಿಂಗಳು ಕಂಟಿನ್ಯೂ ಸಹಿ ಅಂದ್ರೆ ನಾವು ಉದ್ಯೋಗದ ಮನುಷ್ಯರ್ದೀವಿ ರೀ, ಹೊಟ್ಟೆ ತುಂಬ್ಕೊಳ್ಳಾರ ನಮ್ಗೆ ದುಡಿಲಾರ್ದ ಹೊಟ್ಟೆ ತುಂಬಲ್ಲ. ನಮ್ಮ 3 ಟೈಮ್ ಹಾಕ್ಬೇಡ್ರಿ, 1 ಟೈಮ್ ಹಾಕ್ರಿ ಸಂಜೆಕತ್ ನಾವು ಹೇಳಿದ್ವಿ. ಆದರೂ ಇಲ್ಲ ಬರಬೇಕಂದ್ರೆ ನಾನು 3 ತಿಂಗಳು ಕೆಲಸ ಬಿಟ್ಟು.
ಏನಾಯ್ತು ರೀ? ಏನು ಗುರುಜಿಗೆ ಏನು ಹೆಂಗೆ ಮೋಸ ಆದ್ರಿ ನೀವು? ಹ್ಯಾಂಗೆ, ಯಾವ ರೀತಿ
ಹೆಂಗೆ ಮೋಸ ಅನ್ನಕ್ಕೆ ನಾವು ಪರಿಚಯ ಆಗಿದ್ದ 2015-16. ನಮಗೊಬ್ರು ಪರಿಚಯ ಮಾಡಿಸ್ಕೊಟ್ರು ಹಿರಿಯ ಸರ್ ಅವರು. ಯಾರು ವೀರಪ್ಪ ಸಿರುಗುಂಪೈತೆ, ಇವ್ರು ಯಾರೋ ನಮ್ಗೆ ಗೊತ್ತಿಲ್ಲ. ಆವಾಗ ನಮ್ಗೆ 2015-16ರಾಗ ಹೆಚ್ಚು ಕಡಿಮೆ 1000 2000 ಭಾಳ ಇತ್ತು. 2.5 3,000 ಅದು ಇಟ್ಟು ಇಟ್ಟು ರೊಕ್ಕ ಕೊಟ್ರೆ 1,000 ಕೊಡಲಿ, 2,000 ಕೊಡಲಿ, 3,000 ಕೊಡಲಿ, ಒಂದೊಂದು ಕೋಟಿ ರೂಪಾಯಿ ಕೊಟ್ಟರೆ ಆಸೆ ಐತಿ. ಅವಾಗ ಇದ್ದು ಬಿದ್ದು ಐತಿ ಕೂಸು ತೊಗೊಂಡು ರೊಕ್ಕ ಬರ ಮಾಡಿ ಕೇಸಿ ಅವಾಗ 2.5 ಕೊಡ, 3 ಕೊಡ, 5 ಕೊಡ, 10 ಕೊಡ, 15 ಕೊಡ, 20 ಕೊಡ, 30 ಕೊಡ, ಹಿಂಗೆ ಕೊಟ್ಕೋತ ಕೊಟ್ಕೋತ ಬಂದ್ವಿ. ಆಮ್ಯಾಲೆ ಮುಂದೆ ಐತಿ ಅವ್ರ ಜೀಪ್ ತೊಗೊಂಡು ಕೇಸಿ ನಮ್ಮ ಮನೆಗೆ ಬರೋದು, ಅಲ್ಲಿ ಅದನ್ನ ಹಡು ಇದು ನೋಡು, ಚಿಕನ್ ಎರಡು ಎರಡು ಜೀಪ ಬರೋದು, ಮನೆ ತೊಗೊಂಬರೋದು, ಅಲ್ಲಿ ಅದನ್ನ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಮಳೆ ತೊಂಬರ್ರಿ, ಅದನ್ನ ಹಾಡ್ಲಾಕ ಅದನ್ನ ಆ ಸಾಮಾನು ತೊಗೊಂಬರ್ರಿ, ಈ ಸಾಮಾನು ತೊಗೊಂಬರ್ರಿ, ಇದೇನ ಅಲ್ಲಿ ಏನಾರ ಒಟ್ಟು ನಿಮಗೆ ವ್ಯವಸ್ಥೆ ಕೊಡ್ತೀವಿ.
ನಿಧಿ, ನಿಧಿ.
ನಿಧಿ ಆಸೆ ಆ ಕಕ್ ಮರಾಗೈತಿ, ಇಲ್ಲಿ ಕೋಟ್ಲಿ ಆಗೈತಿ, ಮತ್ತು ನಮ್ಮ ಟಕ್ಕೊಡ್ಕ ಬಂದ ಕಸ ದುರ್ಗಾ ದುರ್ಗಾ ಕೂತ್ ಕಸಿಂದ ಅಲ್ಲೇ 2,000 2,000 ಬಂದ್ರೆ ಅಲ್ಲಿ ನಾವು ಅವ್ರಿಗೆ ಅವಲಕ್ಕಿ ಉಪ್ಪಿಟ್ಟು ಚಾ ಮಾಡಿ ಕೊಟ್ಟರು. ಅದು ಇಂದು ಬರತ್ತೆ ನಾಳೆ ಬರುತ್ತೆ ಕೇಸ ನಾವು ಅವ್ರು ಏನು ಹೇಳ್ತಾರೆ ತಂದು ಕೊಟ್ಟರು.
ನಿಧಿ ಆಸೆ.
ಹಾಂ, ನಿಜ ಆಸೆ ಸಂಬಂಧ. ಅವ್ರು ಎಲ್ಲಿ ತರಿಸ್ತಾರೋ ಗೊತ್ತಿಲ್ಲ. ಅವ್ರು ಸುಮ್ಮನೆ ಅದು ಹಿರಿಯ ಅವ್ರು ಇಬ್ಬರು ಇದ್ರು. ಆ ಕಕ್ಕೊನ ತರಿಸ್ತೀವಿ ಕೇಸಿಂದ ಅವ್ರು ಏನು ಕಳಿಸ್ತಾರೆ ಕೊಡೋದು. ಅಲ್ಲಿ ನಮ್ಮ ನಿಮ್ಮ ಮನೆಗೆ, ನಿಮ್ಮ ಮನೆಗೆ ಅನ್ನೋದು. ಅಲ್ಲಿ ಅಲ್ಲಿ ಹೋಗಿ ಮನುಷ್ಯ ತೆಗಿ ಎಲ್ಲ ಥರ ಮಾಡಿ ಮುಗಿದ ನಂತರ ಏನೈತಿ ಕಡೆಗೆ ಮುಂದೆ ನಾವು ನಮಗೂ ಅದ ಮಿಕ್ತದ. ಮಿಕ್ಕಾಟ್ಲೆ ಅಂತ ಮುಂದೆ ಹಂಗೆ ಒಂದು 4 ವರ್ಷ ನಾವು ಸುಮ್ಮ ಇದ್ರ ಕೂಡ ಎಲ್ಲಿ ಲೋಪ ಆತ ಕೇಸ್ ನಮ್ಮ ಮನ್ಯಾಗ ತೊಗೊಂಡ್ವಿ. ಏನಂದ್ರೆ ಎಲ್ಲ ನಾವು ಇದನ್ನಾಗೋದಿಲ್ಲ. ಅವಾಗ ನಮ್ಮ ಸುಮ್ಮ ಅಲ್ಪ ಸ್ವಲ್ಪ ಸಾಲದಾಗಿದ್ದೆವು. ಸಾಲ ಭಾಳ ಇದ್ದಿದ್ದಿಲ್ಲ ಆಗ, ಸ್ವಲ್ಪನಾಗಿದ್ದೆವು. ಸುಮ್ಮ ಇವ್ರು ಬೆನ್ನ ಹತ್ತಿ ಕೇಸಿ ನಿಂದು ಕೋಟಿ, 2 ಕೋಟಿ, 10 ಕೋಟಿ ಕಡೆ ಆಸೆ ಹಚ್ತಾನೆ ಮನುಷ್ಯಾಗ. ಮತ್ತು ಯಾರ ಕಡೆ ಮತ್ತು ಇದು ಬಿದ್ದು ಸಾಲ ದೇನ ತನಕ ಸಾಲ ಕೊಟ್ಟು ಸಾಲ ಮುಟ್ತದ. ಹಂಗೆ ಸಾಲ ತಗ್ಸೋದು, ಆ ಕಡೆ ಕೊಡೋದು. ಎಟ್ಟ ಕೊಡಲಿ ಅದು, 100 ಕೊಡಲಿ, 1000 ಕೊಡಲಿ, ಎಟ್ಟ ಎಟ್ಟ ಕೊಡಲಿ. ಹಂಗೆ ಕೊಟ್ಟು ಕೊಟ್ಟು ಕಸಿಂದ ನಮಗೆ ಏನಾಗ್ತವು, ಆ ಕಡೆ ಬಡ್ಡಿ ಹಂಗೆ ತಗ್ಸೋದು, ಈ ಕಡೆ ಕೊಡೋದು. ಎಟ್ಟ ಕೊಡಲಿ.
ಎಷ್ಟು ಕೊಟ್ರಿ ನೀವು?
ಎಷ್ಟು ಅಂದಾಜು ನಾವು ಆಗ 2015-16ರಾಗ ಏನಂತ ಒಂದು 20-30 ಸಾವಿರ ರೂಪಾಯಿ, 50,000 ರೂಪಾಯಿ ಕೊಟ್ಟಿವು. ಆಗ ಆಟ ನಮಗೆ ಅವಾಗ ದೊಡ್ಡದು. ಮತ್ತು ಅದ್ರ ಅವಾಗ ಮತ್ತೆ ಇದೊಂದು ಆಸೆ ಒಂದು ಇತ್ತ, ಮತ್ತು 1000 ಕೋಟಿ, ಒಂದೊಂದು ಕೋಟಿಗಟ್ಟಲೆ ಬರ್ತೈತೆ ಯಾಕಿಂದ. ಆ ಕೋಟಿ ಆಸೆಯಿಂದ ನಾವು ಹೊರಗೆ ಸಾಲ ಮಾಡಿದೆವು. 2 ಎಕರೆ ಹೊಲನ ಕಳೆದ್ವು.
ಈ ಆಸೆ ಸಂಬಂಧ?
ಹೌದು.
2 ಎಕರೆ?
2 ಎಕರೆ ಹೊಲ ಹೋಗಿತ್ತು.
2 ಎಕರೆ ಹೊಲ ಹೋಯ್ತು.
2 ಎಕರೆ ಅಂದ್ರೆ ಇದು ಬರ್ತೈತೆ ಕೋಟಿಗಟ್ಟಲೆ. ರೊಕ್ಕ ಕೊಟ್ಟು ತುಸು ಕೊಟ್ಟಿರ್ಬೇಕು, ಇದು ಬರ್ತೈತೆ. ಇವ್ರ ಆಸೆ ಹಚ್ಚಾರ ನಮಗೆ ಬಂದು ಮಾತಾಡ್ತಾರೆ. ಇದು ಕೋಟಿಗಟ್ಟಲೆ ಬರ್ತೈತೆ ಆಸೆಯಿಂದ ಮನುಷ್ಯ, ಆ ಆಸೆ ಸಂಬಂಧ ಮನುಷ್ಯ ಅಲ್ಲಿ ಏನು ಮಾಡಿತ್ತು, ರೊಕ್ಕ ಹೊರಗೆ ತೆಗಿಲಕೈತಿ. ತೆಗತದ ಕೇಸ ನಾವು ಏನೇ ಮಾಡಿದ್ವಿ ಅಲ್ಲಿ, ಏನೇ ಮಾಡಿ ಕೇಸ ಇದು ಮಾಡಿದ್ವು.
ಹೆಸರು ಏನದು ಗುರುಜಿದು, ಏನು ಹೆಸರು?
ಅವ್ರ ಹೆಸರ ಹೇಳಕ್ಕಾಗಿ ಅವಾಗ ಶಂಕರ ಗುರು ಜೊತೆ ಕೇಸ ಒಂದು ಹೆಸರು ಇಟ್ಕೊಂಡಿದ್ರು. ಮೊದಲು ನಾವಲಗಿ ಆಗೈತೆ. ನಾವಲಗಿ ಬಿಟ್ಟ, ನಾವಲಗಿ ಇದ್ದಾಗ ಅಟ್ಟ ಮೊದಲಿದು. ಅವಾಗ ಏನೈತೆ, ನನ್ನ ಕಾಯಾಗ ಒಂದು ನಾವು 4 ವರ್ಷ ಬಿಟ್ಟಿವು ಸಂಪರ್ಕ.
ಅವ್ನ ಕೂಡ ಎಲ್ಲಿಯಪ್ಪ ಸಿಗ್ಲಾಗ್ತಾ ಇಲ್ಲ, ಬರಾಕ್ತಾ ಇಲ್ಲ, ಬಿಟ್ಬಿಟ್ವಿ ಅದನ್ನು. ಬಿಟ್ಟು ಕೂಡಲೇ ನಮಗೊಬ್ರು ಗಣ್ಯವ್ರ ಪರಿಚಯ ಮತ್ತೆ ನಮಗೆ ಅವ್ರ ದೋಸ್ತಿ. ಗಣ್ಯವ್ರಿಗೆ ನಮಗೆ ಮಲ್ಲಪ್ಪ ತೆಗಿ ನಮ್ಮ ಪರಿಚಯ ಅವ. ಅವ ನಾನು ಸುಮ್ಮ ಸಹಜ ಸಹಜ ನಾವಲ್ಲಿ ಹೊಂಟಾಗ ಇದ್ದ ನಮ್ಮ ಗುರುಗಳದಾರ ತೆಗಿಸ್ ನಾವು ಮಲ್ಲಪ್ಪ ನಮಗೆ ಹೇಳಿದ. ಯಾವ ಗುರುಗಳು ಹಿಂಗೆ ಹಿಂಗೆ ನಡಿಪ ನಾನು ಅಂದ್ ನನಗೆ ರೊಕ್ಕ ಕೊಟ್ಟಿದ್ದು ಹೊಳ್ಳಿ ಇಸ್ಕೋಬೇಕಂತ ನಾ ಅಲ್ಲಿ ಹೋಗಿನ್ನೆ. ಕೊಟ್ಟಿದ್ದು ರೊಕ್ಕ ವಾಪಸ್ ಕೊಡ, ಒಂದು 20-30 ರೂಪಾಯಿ ಕೊಟ್ಟಿದ್ವಿ, ಅಟ್ಟರ ಕೊಡ್ಲಿ ನಮಗೆ, ನಮ್ಮ ರೊಕ್ಕ ನಮ್ಗೆ ಕೊಡ್ಲಿ ಯಾಕೆ ಹೊಳ್ಳಿ ಕೇಳೋಕ್ಕಾಗಲಿ. ಅಲ್ಲಿ ಹೋಗೋಣ ನಾನು ಇನ್ನು ಜಾಗ ತಗೊಂತಾನ ಬಾ ಕಸಿದ್ದಲ್ಲ, ನಾವು ನಿಮ್ಮ ಊರಿಗೆ ಬಂದಿದ್ದೆವು, ಹೊಳಿ ಬಂದಿತ್ತು, ಅವಾಗ ನೀವು ಇದ್ದಿದ್ದಲ್ಲ, ನಾವು ರೊಕ್ಕ.
ಸರ್, ಯಾವ್ರವ್ರು ನೀವು ಏನು?
ಸರ್, ನಾವು ಕಡ್ಕೊಳ್ದವ್ರಿ, ವೀರಪ್ಪ ಭೀಮಪ್ಪ ಗಾಣಿಗೇರ್ ಸರ. ನಾವು ಮೊದಲು ಅವ್ನ ಜೋಡಿ ಗೆಂಟನ್ ಮಾಡ್ಬೇಕಾರ್ರಿ, ಮುತ್ಯಾನ ಜೋಡಿ ರೀ. ಮತ್ತು ಎಮ್ಮೆ ಪಮ್ಮಿ ಹಿಂಡ್ಲಿಲ್ಲ ರೀ, ಹಂಗಾಗಿ ಗೆಂಟನ್ ಮಾಡ್ಕೋತ ಹೋದೇವು ರೀ.
ಮುತ್ಯ ಅಂದ್ರೆ ಏನು, ಅವ್ರ ಹೆಸರು ಏನು, ಯಾವ್ರವ್ರು?
ಅವ್ರು ಶಂಕರ್ ಗುರ್ಜಿ ರೀ.
ಯಾವ್ರವ್ರು ಅವರು?
ಅವರು ನಾವ್ರಿಯವರು.
ಏನು ಹೇಳ್ತಾರೆ, ಏನು ಮಾಡ್ತಾರೆ ಅವರು ಗುರುಜಿ?
ಅವ್ರು ಗುರ್ಜಿ ದೇವ್ರ ಹೇಳ್ತೇವೆ, ನಾನು ಎಮ್ಮಿ ಪಮ್ಮಿ ಹಿಂಡ್ಲಕ್ಕ ಮೊದಲು ಹೋದೇವು ರೀ. ಹೋಗೋಣ ನಮಗೆ ಹಿಂದಿಗಡೆ ಆ ರೊಕ್ಕ ಕೊಡು, ಈ ರೊಕ್ಕ ಕೊಡು, ನನಗೆ RP ಮಾಡೀನಿ, ಇದನ್ನು ಮಾಡೀನಿ, ಹಂಗಾಗಿಟ್ಟು ನನಗೆ 3000 ಕೋಟಿ ಬಂದೈತಿ, ನಾ ನಿಮ್ಗೆ ಎಲ್ಲರಿಗೂ ಒಂದೊಂದು ಶಂಬರ್ ಶಂಬರ್ ಸಿ ಕೊಡ್ತೀನಿ, ಬರ್ದು ಕೊಡ್ತೀನಿ ಅಂತ ಹೇಳಿ ಕಿಶಿಂದ ನಮಗೆ ಒಮ್ಮೆ 20, ಒಮ್ಮೆ 50, ಒಮ್ಮೆ 60, ಹಿಂಗೆ ಎಲ್ಲಾರು ಕಡೆ ದಂಡ ಬರ್ಸ್ಕೊಳ್ಳೋದು, ಹಿಂಗೆಲ್ಲ ಮಾಡಿಸ್ಕೊಂಡು ನಮ್ಮೆಲ್ಲ ಸಹಿ ಮಾಡಿಸ್ಕೊಂಡ್ರಿ. ಸಹಿ ಮಾಡಿಸ್ಕೊಂಡು ಗೀತಾ ಮೇಡಮ್ ಹತ್ರ ಆಕೆ ಅವ್ನ ಅವ್ರ ತಂಗಿ ಹತ್ರ ಆಕೆ ಗೀತಾ ಹತ್ರ ಆಕೆ ನೋಡ್ರಿ, ಹರ್ಯಾಗ 7ಕ್ಕೆ 8ಕ್ಕೆ ಹೋದೇವು ತಿಳಿ ಸರ, 8:30ಗೆ ಸಹಿ ಮುಗಿಬೇಕು ರೀ. 8:30 ಮ್ಯಾಗ ನೀವು ಬಂದ್ರಿ ಅಂದ್ರೆ 3000 ದಂಡ ಬರ್ತೈತ್ರಿ. ಯಾರ್ರೀ? ಗೀತಾ ಮೇಡಮ್ ಹತ್ರ ಆಕೆ ಗೀತಾ ಮೇಡಮ್ ಹತ್ತಿದ್ರಿ ಅವ ಹಾಕಿರಿ. ಮುಂದೆ ಹರ್ಯಾವತ್ರಿ ಹೋದೇವಂದ್ರಿ ಆಟ ಆತ್ರಿ. ಮಧ್ಯಾಹ್ನ 2ಕ್ಕೆ ಹೋದೇವಂದ್ರಿ 1:30ದಿಂದ 2ರ ಒಳಗೆ ಸಹಿ ಮಾಡಿಸೋದ್ರಿ. ತಪ್ಪಿತ್ತಂದ್ರೆ 3000 ರೀ. ಸಂಜೆಗೆ 6ಕ್ಕೆ ತಪ್ಪಿತಂದ್ರೆ 6000 ರೀ. ಹಿಂಗೆ ದಂಡ ಬರ್ಸ್ಕೊಂಡರು. 3 ಬುಕ್ ತುಂಬ್ಯಾವ್ರಿ, ಎಲ್ಲರೂ ಸಹಿ ಮಾಡ್ಯಾರ. ನಾವು ಎಷ್ಟು ಮಂದಿ ಐತಿ ಎಲ್ಲ ಸಹಿ ಮಾಡ್ಯಾವ್ರಿ.
ಅಂದಾಜು ಎಷ್ಟು ಜನ ಇದ್ರಿ ನೀವು ಎಲ್ಲರೂ ಮೋಸ ಹೋದವರು?
ನಾವೊಂದು 300 ಮ್ಯಾಗ ಆಗ್ಬೋದಲ್ಲ ಸರ್.
ಈಗ ನೀವು ಎಷ್ಟು ದುಡ್ಡು ಕೊಟ್ಟಿರಿ, ಎಷ್ಟು ಮಂದಿ ಸೇರಿ ದುಡ್ಡು ಕೊಟ್ಟಿರಿ ನಿಮ್ಮ ಮನೆ ಒಳಗೆ?
ನಮ್ಮ ಒಳಗೆ ರೀ, ನಮ್ಮ ಹುಡುಗನೊಂದು, ನಮ್ಮ ಹೆಣ್ಮಕ್ಳದು, ನಾವು ನಮ್ಮ ಮನ್ಯಾಗ ನಾವು ಒಬ್ಬ ಇಬ್ಬರದು ಕೊಟ್ಟು ಮೂರ ಮಂದಿ ಕೊಟ್ಟೇನಿ ರೀ.
ಎಷ್ಟು ಕೊಟ್ಟಿರಿ ದುಡ್ಡು ಒಬ್ಬೊಬ್ರಿಗೆ ಎಷ್ಟು ಕೊಟ್ಟಿರಿ?
ಒಬ್ಬೊಬ್ರಿಗೆ ನಾವು ನನ್ನ ಲೆಕ್ಕಲ್ಲಿ ಒಂದು ಒಬ್ಬೊಬ್ರದ್ದು 1.5 ಲಕ್ಷ 1.70 ಮುಟ್ಟ ನೋಡ್ರಿ ನಮಗೆ ಒಬ್ಬೊಬ್ರದ್ದು. 1.70, 1.73, 1.70 ಅಂದ್ರೆ ನೋಡ್ರಿ ನಮಗೆ.
ಮೂರು ಮಂದಿ.
ಹಾಂ, ಮೂರು ಮಂದಿ ಇದ್ರಿ. ಆಟ್ ತುಂಬಿ ಕೊಟ್ಟೇವ್ರಿ ಅವು.
ಏನು ದುಡ್ಡು, ಈಗ ದುಡ್ಡು ಕೇಳಿದ್ರೆ ಏನಂತಾರೆ ಈಗ?
ಏ, ಇನ್ನೂ ಆಗಿಲ್ಲ, ಶನಿವಾರ ಬರ್ತೈತಿ, ಮುಂದೆ 5ನೇ ತಾರೀಕು ಬರ್ತೈತಿ, 10ನೇ ತಾರೀಕು ಬರ್ತೈತಿ, ಬರಾ ನಿಮ್ಮನ್ನ ಓದಿಸ್ತೀನಿ ಬರಾಕತ್ರಿ.
ಎಷ್ಟು ಕೊಡ್ತೀನಿ ಅಂದ್ರೆ ನಿಮ್ಮ ದುಡ್ಡು?
ನಮಗೆ ಅವ ಕೊಡಿದ್ರೆ ಅವ ಒಂದೊಂದು 100 ಸಿ ಕೊಡ್ತನಂದ್ರಿ.
100 ಸಿ ಅಂದ್ರೆ ಏನದು?
100 ಸಿ, 100 ಕೋಟಿ ಹತ್ತು ನೋಡ್ರಿ, 100 ಕೋಟಿ ಕೊಡ್ತಂದ್ರಿ ನಮ್ಗೆ. 100 ಕೋಟಿ ಕೊಡ್ತಂತ ಹೇಳಿ ಫೈಲ್ ಮಾಡ್ಯಾನ್ರಿ. ಫೈಲ್ದಾಗ ಇಟ್ಬಿಟ್ಟಾನ್ರಿ ಅದನ್ನೆಲ್ಲ. ಫೈಲ್ ತೋರಿಸಿರಿ ಇಲ್ಲ, ನಮ್ಮ ಹೆಸರು ಬರ್ದಾನ್ರಿ. ನಮ್ಮ ಹೆಸರು ಮುಂದೆ ಅದು ಬಂದು ಅದಕ್ಕೆ 100 ಇದನ್ನ ಬರ್ದಾನ್ರಿ. ಅಂದ್ರೆ ನಾವು ಏನು ರೀ ಚಾಂತಾಳ ದುಡ್ಕೊಂತೀವಿ ನಾವು ಆಶೆಗೆ ಬಿದ್ದೇವ್ರಿ. ಅಲ್ಲಿ ಇಲ್ಲಿ ದುಡ್ಡು ಚಾಂತಾಳ ದುಡ್ಡು ತಂದು ನಾವು ಕೊಟ್ಟೇವ್ರಿ.
ಹಿಂಗಂಕರ ಆಗೈತೆ ನಮ್ಮ ಪರಿಸ್ಥಿತಿ. ನಮ್ಮ ಪರಿಸ್ಥಿತಿ ಕೆಟ್ಟ ಆಗೈತೆ ರೀ. ಏನು ಉಳಿಸಿಲ್ಲ ರೀ, ನಮ್ಮನ್ನ ಆಯ್ ಮಾಡಿಬಿಟ್ಟಾನ್ರಿ.
ಈಗ ಎಲ್ಲಿ ದುಡ್ಡು ಎಲ್ಲಿ ಕೊಟ್ಟಿದ್ರಿ ನೀವು?
ದುಡ್ಡು ಇಲ್ಲಿ ಬಾಡಿಗೆ ಮಾಡ್ಕೊಂಡು ಜಮ್ಕಂಡಾಗಿದ್ರಿ, ಅಲ್ಲಿ ಕೊಟ್ಟೇವ್ರಿ. ಮೊದಲು ತಳದಾಗಿ ಸಹ ಅವ್ನ ಮನ್ಯಾಗ ಕೊಟ್ಟೇವ್ರಿ ನಾವ್ಲಿಯಾಗ.
ಏನು ಯಾವ ರೀತಿ ದೇವ್ರ ಏನಾದರೂ ದೇವ್ರ ಏನು ಹೇಳ್ತಾನೆ ಏನು?
ಏನು ದೇವ್ರ ಹೇಳ್ತಾನೆ ರೀ? ಯಾವುದೂ ಇಲ್ಲ ರೀ. ಯಾವುದೇ ದೇವ್ರಿಲ್ಲ, ದಿಂಡ್ರಿಲ್ಲ, ಏನೂ ಇಲ್ಲ. ಈ ಎಲ್ಲಾರು ತೊಗೊಂಡ್ ತೊಗೊಂಡು ದಬ್ಬ ಹಾಕ್ಯಾನ ರೀ. ಯಾರ ಒಬ್ಬಾಕಿ ಹಾಡಕ್ಕೆ ಬಂದಳತ್ರಿ, ಹಾಡಕ್ಕೆ ಬಂದಳತ್ತ. ಏ ಗೀತಾನ ಬಿಟ್ಟು ಬಿಡು, ಈಕಿನೇನು ಮಾಡ್ತಿ? ಆಕೆ ಹುಡುಗಿ ಹಾಡಕ್ಕೆ ಹೋದಾಳು, ನನ್ನ ಜೋಡಿ ರೊಟ್ಟಿ ಮಾಡಕ್ಕೆ ಹೋದಾಳು, ಮಕ್ಕೊಳಕ್ಕೆ ಹೋದಾಳು.
ನಿಮ್ಮ ಹೆಸ್ರು ಏನು ರೀ? ಯಾವ್ರವ್ರು ನೀವು?
ನಮ್ಮ ಹೆಸರು ಮಾಯಪ್ಪ ರಾಮಪ್ಪ ಚೌರಿ ಅಡಿಹುಡಿ.
ಏನು ಗುರೂಜಿ ಏನು ಹೇಳಿ ನಿಮ್ಮ ಕಡೆ ದುಡ್ಡು ಇಸ್ಕೊಂಡ್ರು? ನೀವು ಹೆಂಗೆ ದುಡ್ಡು ಕೊಟ್ಟಿದ್ರಿ ಏನು?
ಅದು ಏನಿಲ್ಲ ರೀ, ನಮ್ಮ ಕಡೆ ಅದು ರೊಕ್ಕ ನಮ್ಮ ಅಕೌಂಟ್ ಐತಿ, ರೊಕ್ಕ ಐತಿ, ಅದಕ್ಕೆ ನಾ ದುಡ್ಡು ತುಂಬಬೇಕಾಗೈತಿ. ಒಂದು 100 ಕೋಟಿ ರೊಕ್ಕ ನಿಮ್ಮ ಖಾತೆಗೆ ಜಮಾ ಮಾಡ್ತೇನೆ, ಮತ್ತು ಜಮಾ ಮಾಡ್ರಿ, ನಿಮ್ದು ಏನೇ ಎಲ್ಲ ಕುಲ ಮಾಡ್ಕೊರಿ, ನಿಮ್ಮ ರೊಕ್ಕ ನನ್ನ ರೊಕ್ಕ ಐತಿ, ಬಡ್ರ ಬಗ್ಗರಿಗೆ ಹಣಸ್ತೇನೆ ಅಂತಂದ್ರಿ.
ಎಷ್ಟೈತೆ ಅಂದ್ರೆ ದುಡ್ಡು?
ಅದು 3800 ಕೋಟಿ ಐತಿ ಅಂದ್ರಿ.
ಯಾರ್ದು?
ಅವ್ರದ್ದು ರೀ.
ಹ್ಞೂ, ನೀವು ನಂಬಿದ್ರಿ ಅದನ್ನು?
ನಾವು ಬಡ್ರು ರೀ, ನಾವು ದಿನ ಅಂತಂದ್ರೆ ದಗದಕ್ಕೆ ಹೊಕ್ಕಿದ್ದೀವಿ ರೀ. ಅಣ್ಣ ನಾ ಹಿಂಗಾಯ್ತು, ಬಡ್ರ ಬಗ್ಗರಿಗೆಲ್ಲ ದಾನ ಮಾಡ್ತೀವಿ ಅಣ್ಣನ ರೊಕ್ಕ ನಮ್ಮ ಮಂದಿ ಕಡೆ ದೇನೆ ತೆಗೆದ ಬಂಗಾರ ಅದು ಇದು ಒತ್ತಿ ಹೋಗದ ಮಂದಿ ಕೈ ಕಾಲು ಬಿತ್ತು ಬಡ್ಡಿ ಹಂಗೆ ತುಟ್ಟಿ ಬಡ್ಡಿ ಹಂಗೆ ತೆಗೆದ ಹಿಂಗೆ ಮಾಡಿ ತಗೊಂಬಂದೆವು, ರೊಕ್ಕ ಕೊಟ್ಟಿವಿ ಸರ್.
ಬರೀ ತೋರಿಸು. ಎಷ್ಟು ಕೊಟ್ರಿ ನೀವು ದುಡ್ಡು?
ನಾವು ಒಂದು 1.5 ಲಾಖ ರೂಪಾಯಿ ಕೊಟ್ಟೇನು ಸರ್.
ನೀವು ಒಬ್ಬರೇ ಕೊಟ್ರಿ? ಎಷ್ಟು ಮಂದಿ ಕೊಟ್ರಿ?
ನಾವು ಒಬ್ಬ ಕೊಟ್ಟೇನು ಸರ್.
ಮತ್ತೆ ಯಾರು ಇದ್ದಾರೆ ನಿಮ್ಮ ಜೋಡಿ?
ಮತ್ತೆ ಅದಾರ ರೀ ಮಂದಿ, ಭಾಳ ಮಂದಿ ಐತ್ರಿ ಎಲ್ಲ.
ಎಷ್ಟು ಜನ ಅದಾರೆ ನಿಮ್ಮ ಜೋಡಿ?
ಒಂದು ಎಲ್ಲ ಕೂಡ ಒಂದು 400 ಮಂದಿ ಇರ್ಬೇಕು ಸರ್.
400 ಜನ.
ಹಾಂ ರೀ.
ಎಷ್ಟೆಷ್ಟು ಕೊಟ್ಟಿರ್ಬೋದು ದುಡ್ಡು ಅವನಿಗೆ?
ಅವರು 2 ಲಾಖ ಒಳಗೆ 6 ಲಾಖ ಹಿಂಗೆ ಅವ್ರವ್ರ ಕೋತಿದಟ್ಟು ಕೊಟ್ಟಾರ ಸರ್.
ಏನಂತ ಹೇಳಿ ಇಸ್ಕೊಂಡ್ರಿ ನಿಮ್ಮ ಕಡೆ ಅದ?
ನಮ್ಗೆ RP ದುಡ್ಡು ಐತಿ, ನಮ್ಮದು ನನ್ನ ಹೆಸರಲ್ಲಿ ಜಮಾ ಐತ್ರಿ, ಇದು ಬಡ್ರ ಬಗ್ಗರಿಗೆ ದಾನ ಮಾಡ್ತೇನೆ, ನೀವು ಏನು ಕೊಟ್ಟಿರ್ತೀರಲ್ಲ ಅದನ್ನು ಹೋದ ಅಲ್ಲಿ ತುಂಬಬೇಕಾಗೈತೆ ಟ್ಯಾಕ್ಸ್ ಅಂತಂದ್ರಿ. ಅಣ್ಣನ ನಾವು ಮಂದಿ ಕೈ ಕಾಲು ಹಿಡ್ದ ಹೆಣ್ಮಕ್ಳು ಕೊಳ್ಳೋಣ ಹಂಗೆ ಹಿಂಗೆ ಓದೋದು ಒಗದ ತಂದೇವ್ರಿ ಸರ್, ಕೊಟ್ಟಿವ್ರಿ ಸರ್.
ಈಗ ಏನಂತ ನೀವು ದುಡ್ಡು ಕೇಳಿರಿ ಅವನಿಗೆ ಏನು?
ಕೇಳೋಣ ಸರ, ನಾನು ಫೋನ್ ಹಚ್ಚೀನಿ ಸರ, ಎಲ್ಲಿ ಸುಳಿ ಮಕ್ಳು ಗಂಟು ಬಿದ್ದಿರಿ ಹಂಗಾತಿ ಮತ್ತು ನಮ್ಗೆ ಬೇದ್ರಿ ಬೇಯಾನ ನಾವು ಬರ್ದು ಬಿಟ್ಟಿರಿ. ಕಬ್ಬಿನ ಗ್ಯಾಂಗಿನ ಮೇಲೆ ಹೊಂಟೀವ್ರಿ, ಕಬ್ಬಿಣನವ್ರನ್ನ ಬಿಡುವಾರಾಗ್ಯಾರ, ದಿನ ಕಬ್ಬಿಗೆ ಹೋಗ್ತೀರಿ ಸರ್. ಹಿಂಗೆ ದೇನೆದಾರರೇ ಮನೆಗೆ ಬಂದ ಕುಂದ್ರಾಕ್ತಾರೆ ಸರ್.
ಈಗ ಎಲ್ಲಿ ದುಡ್ಡು ಎಲ್ಲಿ ಕೊಟ್ಟಿದ್ರಿ ನೀವು ಎಲ್ಲಿ?
ಇಲ್ಲಿ ಜಮ್ಕಂಡಾಗ ಅಲ್ಲಿ ಅವ್ರು ಮನೆ ಮಾಡ್ಕೊಂಡಿದ್ರಿ, ಮನ್ಯಾಗ ಕೊಟ್ಟಿರಿ ಸರ್.
ಈಗ ಅವ್ರು ಎಲ್ಲಿ ಇರ್ತಾರೆ ಅವರು?
ಅವ್ರು ನಾವಲ್ಗ್ಯಾಗ ಇರ್ತಾರೆ ಸರ್.
ಏನು ಮಾಡ್ತಾರೆ ಅವರು?
ಏನೂ ಇಲ್ರಿ, ಅವ್ರ ಮನ್ಯಾಗ ಇರ್ತಾರೆ, ದೇವ್ರ ಮಾಡ್ಕೊಂಡು ಅಂತ ಹೇಳಿ ಹಿಂಗೆ ಅಲ್ಲೇ ಇರ್ತಾರೆ ಸರ್.
ಏನು ದೇವ್ರ ಹೇಳ್ತಾರಾ?
ಹ್ಞೂ, ದೇವ್ರ ಹೇಳ್ತಾರೆ ಸರ್.
ಹಾಂ. ಈಗ ಈಗ ಏನು ದುಡ್ಡು ಕೇಳಿದಾಗ ಏನು ದಬಾಣಿಕೆ ಹಾಕ್ತಾರೆ, ಏನು ಮಾಡ್ತಾರೆ?
ದಬಾಣಿಕೆ ಹಾಕ್ತಾನೆ ಸರ್, ಎಲ್ಲಿ ಸುಳಿ ಮಕ್ಕಳು ಹಂಗೆ ಹಿಂಗೆ ಹತ್ತಾರೆ ಬೈತಾರೆ. ಫೋನ್ ನಮ್ಮ ಹತ್ತಾನ ಎತ್ತದಿಲ್ಲ, ಯಾರನ್ನ ಕರ್ಕೊಂಬಂದಾರು ಎಲ್ಲಿ ಬಂದಾರೋ ಅವ್ರನ್ನ ಕೇಳೋ, ನನ್ನೇನು ಕೇಳ್ತಿ ಹಂಗೆ ಹಿಂಗೆ ಅಂತಾರೆ. ರೊಕ್ಕ ತೊಗೊಳಕ್ರೆ ದಿನ ಸೋಳಿಲ್ಲ ಫೋನ್ ಹಚ್ಚಿದ್ರಿ.
ನಮ್ಗರಿ ಗೊತ್ತಿದ್ದಿಲ್ಲ ಸರ್. ಹಿಂಗೆ ಮಾಡಿ ನಾವು ದಿನ ದುಡ್ಕೊಂತಿರೋ ತಿನ್ನಲ್ದ ನೆರವೇರ್ತಿದ್ದಲ್ಲ ರೀ. ದಿನ ಕೆಲ್ಸಕ್ಕೆ ಹೋಗ್ತಿದ್ದೆ. ಕೆಲಸ ಬಿಟ್ಬಿಟ್ಟು ತಂದ ಇವಾಗ ಇಲ್ಲಿ ರೊಕ್ಕ ಕೊಟ್ಟಿರಿ. ಮತ್ತು ಒಂದು ತಿಂಗ್ಳ ಗಂಟ್ಲೆ ರೀ ದಿನ ಮಳೆ ಮಾರಿ ಮಳೆ ಸೌಡಿಲ್ಲ ಸುರಿತಿತ್ತು ರೀ. ಆ ಮಳೆಯಾಗ ದಿನ ಹರ್ಯಾಗ 7ರಿಂದ 8ರ ತನಕ ಒಂದು ಸಹಿ ರೀ, 8ರಿಂದ ಮುಂದೆ 1ರಿಂದ 2ಕ್ಕೆ ಒಂದು ಸಹಿ ರೀ, ಮತ್ತು 7ರಿಂದ 8ಕ್ಕೆ ಒಂದು ಸಹಿ ರೀ. 3 ಸಹಿ ಮಾಡ್ಬೇಕು ರೀ ಸರ್. ದಿನ ಎಲ್ರಿ ಸಹಿ ಮಾಡ್ದೈತಿ, ಎಲ್ರಿ ಗುಡಿಯಾಗ ಅದಕ್ಕೆ ಕುಂದ್ರಾರ್ರಿ. ದಿನ ಇಟ್ಟು ಸಹಿ ಮಾಡ್ಲಿಕ್ಕಂದ್ರೆ ದಿನ 3,000 ರೂಪಾಯಿ ದಂಡ ಹಾಕಾರ್ರಿ. ದಂಡನೂ 2-3 ಸಾವಿರ ರೂಪಾಯಿ ಕೊಟ್ಟಿವಿ ರೀ. ಅವು ಎಷ್ಟು ಬರ್ದಿರ್ತಾರಲ್ಲ, ಒಂದೊಂದು ದಿವ್ಸ ತೆಪ್ಪಿದಕ್ಕೆ ಸರ್ ಅದು ದಂಡ ಬರ್ದೈತಿ ಕೊಟ್ಟು ಅವ್ರ ಮ್ಯಾಗ ಸಾಹೇಬ್ರು.
ಎದಕ್ಕೆ ಬಾ ಅಂತ ಹೇಳ್ತಿದ್ರು ಅವರು?
ಹನುಮಂತ ತಳವಾರ ರೀ ಸರ್.
ಅವ್ರವ್ರಿ ಈಗ
ನಾವು ಸನಾದವ್ರಿ.
ಚೆನ್ನಾದ ಏನಾಯ್ತು ರೀ? ಎದ್ರ ಸಂಬಂಧ ನೀವು ದುಡ್ಡು ಕೊಟ್ರಿ? ಏನಂತ ಕೊಟ್ರಿ? ಏನು ನಿಮ್ಗೆ ಎಷ್ಟು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ ನಿಮ್ಗೆ?
ಈ ನಮ್ಮ 100 ಕೋಟಿ ಬರ್ದಾನ್ರಿ, ಒಟ್ಟ ಕೊಡ್ತೀನಿ ತೆಗ್ಸಿದ್ರಿ. ಆಸೆಗೆ ಬದುಕೇಶಿನಿ ಎಲ್ಲರೂ ಒಟ್ಟು ಪ್ರತಿಯೊಬ್ಬರು ಎಲ್ಲರೂ ಅವಕಾಶ ಕೊಟ್ಟಿದ್ರು. 400 ಮಂದಿ ಐತ್ರಿ ನಮ್ಗೆ.
ಏನು ರೀ ಅವ್ರ ಹೆಸರು? ಯಾರು ಅವರು?
ಅವ್ರ ಹೆಸರು ಯಮಣಪ್ಪ ಮಂಕೂರ್ ಅಧ್ಯಕ್ಷರ ಐತಿ ರೀ ಹೆಸರು ಅದ್ರಾಗ. ಮತ್ತೆಲ್ಲ ಡೀಟೇಲ್ ತೋರ್ಸೋಣ. ಆಸೆಗೆ ಬಿದ್ದು ಎಲ್ಲ ಆಸೆಗೆ ರೊಕ್ಕ ಕೊಟ್ಟಾವು. ನಮ್ಮ ಪವಣೆ ಹಬ್ಬ ಇದ್ರ ಸಂಬಂಧ ಊರ್ಲಕ್ಕ ಸಾತ್ರಿ. ಸೋಮವಾರ ಚಂಜಿಗೆ ಸತ್ತ ನೋಡ್ರಿ ಒಟ್ಟು ನಮ್ಮ ಪವಣೆ ಹಬ್ಬ. ಹಿಂಗಾಗಿ ಈ ನಮ್ಮ ಪವಣ್ಯಾರ ಅವರು ಒಟ್ಟು ರೊಕ್ಕ ಪಸಂದ್ ಕೊಟ್ಟಾರ್ರಿ.
ಎಷ್ಟು ಕೊಟ್ಟಿದ್ರಿ ಅವ್ರು ನಿಮ್ಮ ಪೌಣೀರು?
ಆ ನಮಗೂ ಒಟ್ಟು ಅರ್ಧಂಬರ್ಧ ಗೊತ್ತೈತೆ, ಅರ್ಧಂಬರ್ಧ ಗೊತ್ತಿಲ್ಲ. ಕೊಟ್ಟದ್ದು ಹುಡುಗಿನ ದುಡ್ಡಿಗೆ ರೊಕ್ಕ ಇಸ್ಕೊಂಡಾರ್ರಿ ಅವ್ನ ಕೈಲಿ.
ನೀವು ಎಷ್ಟು ಕೊಟ್ರಿ ದುಡ್ಡು?
ನಾವು ಮನುಷ್ಯಾಗ ಒಂದು ಎರಡು ಎರಡು ಮೂರು ಲಕ್ಷ ಕೊಟ್ಟೈತ್ರಿ. ಯಾಕೆ ತಿರುಗಾಡಿದ್ದು ಮೂರು ಅಡ್ಯಾಡ್ದು ಎಲ್ಲ ಖರ್ಚು ಬಂದತ್ರಿ.
3-3 ಲಕ್ಷ?
ಹ್ಞೂ, ಅಟ್ ಆಗೈತ್ರಿ ಅದು. ಅಂದ್ರೆ 3 ಹೊತ್ತು ತಿರುಗಾಡಿದ್ರು, 3 ತಿಂಗಳು ತಿರುಗಾಡಿವ್ರಿ. ಯಾಕೆ ಸಹಿ ಮಾಡೋ ಸಂಬಂಧ ಅದ್ರ ಖರ್ಚ ಇದನ್ನ ಕೊಟ್ಟದ್ದು ಎಲ್ಲ ಹಿಡಿದ್ರೆ 3 ಪಾಲ ಆಕತ್ರಿ ಒಳಗೆ.
ಅಂದ್ರೆ ಸಹಿ ಅದ್ರ ಸಂಬಂಧ ಮಾಡಿಸ್ಕೊತಿದ್ರಿ ನಿಮ್ಮನ್ನ?
ಏನು ರೊಕ್ಕ ಸದ್ಯ ಬರ್ತಾವೆ, ನಿಮ್ಗೆ ಇದು ಬೇಕು ಅದು ಬೇಕು ಅದಕ್ಕೆ ಸೋದು ಅಂತ ಹೇಳಿ ರೊಕ್ಕ ಇಸ್ಕೊಂಡ್ರಿ. ಹಿಂಗಾಗಿ ಇದಾಗೈತ್ರಿ ಅದು.
ಎಷ್ಟು ಈಗ ಸಹಿ, ಅದು ಸಹಿ ಮಾಡ್ಬೇಕಾದ್ರೆ ಏನು ದುಡ್ಡು ಕೊಡ್ತಿದ್ರಿ, ಏನು ಮಾಡ್ತೀರಿ ನೀವು?
ಏನು ದುಡ್ಡು ಇಲ್ರಿ ಅದಕ್ಕೆ. ತೆಪ್ಪಿತ್ತೆ ಅಂದ್ರೆ ದಂಡ ಕೊಡ್ಬೇಕಿತ್ತು.
ಎಷ್ಟು ಟೈಮ್ಗೆ ಹೋಗ್ತಿದ್ರಿ ನೀವು ಭೇಟಿ?
ಏನು ಹರ್ಯಾಗ 1ರಿಂದ ಹಿಡ್ಕೊಂಡು 2ರ ತನಕ ರೀ. ಹರ್ಯಾಗ 7ರಿಂದ ಹಿಡ್ಕೊಂಡು 8ರ ತನಕ. ಹರ್ಯಾ ಹೊತ್ಲಿ ಅದು 7ರಿಂದ ಹಿಡ್ಕೊಂಡು 8ರ ತನಕ ರೀ. 3 ಹೊತ್ತು ಸಹಿ ತೆಪ್ತೆ ಅಂದ್ರೆ ದಂಡ ರೀ. ಚಕ್ಕ ಚಕ್ಕ ಬಾಂಡ ಎಲ್ಲ ಕೊಡಿಸ್ಕೊಂಡಾನ್ರಿ. ಅಂಜಿಕೆ ಆಗ್ತಾನೆ ರೀ. ಹೋಗೋಣ ಕೇಳಕ್ಕೆ ಹೋಗೋಣ, ಅದು ಕೊಡ್ತೀವಿ ಇವು ಕೊಡ್ತೀವಿ. ಅಪ್ಪನ ಮಗ ಅದನ್ನು ಸದಾಶಿವನ ಮುತ್ಯನ ಅಣಿ ಮಾಡ್ಯಾನು, ಗೋಳದ ಮುತ್ಯನ ಅಣಿ ಮಾಡ್ಯಾನು, ಚಂದ್ರಾಯಿ ಅಣಿ ಮಾಡ್ಯಾನು. ಸದ್ಯ ನೀವು ರೊಕ್ಕ ಕೊಟ್ಟ ನೀ ಅಪ್ಪನ ಮಗ ಕೊಟ್ಟ ತಿರ್ತೀನಿ ರೊಕ್ಕ ಅಂತ ಹೇಳಿದ್ನು ಅಂದಾನು. ಬರೀ ಹೇಳಕ್ಕೆ ಹೋಗೋಣ, ಎಂದು ಕೊಡ್ತಾನೆ, ನಾಳೆ ಕೊಡ್ತಾನೆ, ನಾಳೆ ಕೊಡ್ತಾನೆ, ಸಾಯಕತ್ತಾರ ಊರಕ್ಕೆ ಒಂದು ಅದನ್ನು ಹಿಡ್ಕೊಂಡು.
ಈಗ ನಿಮ್ಗೆ 100 ಕೋಟಿ ರೂಪಾಯಿ ಬರ್ತಾವ ಅನ್ನೋ ಆಸೆ ಸಂಬಂಧ ನೀವು ಕೊಟ್ಟಿದ್ರಿ.
100 ಕೋಟಿ ರೂಪಾಯಿ ಬರ್ತೈತೆ ಆಸೆ ಸಂಬಂಧ ನಾವು ಇದ್ದದ್ದು ಹೆಂಡತಿ ಕೊಳನ ಗುಲ್ದಾನ ಕೊಟ್ಟದ್ದು ರೊಕ್ಕ ಎಲ್ಲ ಬರ್ತಾನೆ ಪರಿಸ್ಥಿತಿ ಎಲ್ಲ.
ಪರಮಪ್ಪ ರೀ. ತಂದೆ ಹೆಸರು ದುಂಡಪ್ಪ, ಅಡ್ಡ ಹೆಸರು ತುಬ್ಚಿ.
ತುಬ್ಚಿ.
ತುಬ್ಚಿ, ತುಬ್ಚಿ.
ಯಾವ್ರು?
ಊರು ಚಿನ್ಗುಂಡ್ರಿ.
ಏನಂತ ಹೇಳಿ ರೊಕ್ಕ ಕೊಟ್ರಿ ನೀವು? ಏನಂತ ಕೊಟ್ರಿ? ಏನ?
ಏನು ನೀವು ಹೈರಾಣ ಆಗಿರಿ ಮೊದಲ ಸುಖದೇವ್ ನನಗೆ ಎಂತಾನ್ರಿ ಕಕ್ಕ. ಇವರು ಅಟ ಅಪಾರ ಅಜಾರ್ ಹೈರಾಣ ಭಾಳ ಸಣ್ಣಗ್ಯಾರ, ಕಡೆ ಕಡೆ ಕೊಟ್ಟ ಹೈರಾಣ ಆಗ್ಯಾರ ಅಂದ್ರೆ ಯಾಕತ್ ನಿಮ್ ರೊಕ್ಕ ರಗಡ್ ಬರ್ತೈತಿ, 1.5 ಲಕ್ಷ ರೊಕ್ಕ ಮೇಲ್ ಮಾಡೋಣ.
1.5 ಲಕ್ಷ ರೊಕ್ಕ ಮೇಲ್ ಮಾಡಿಕೊಡ್ರಿ, ಮತ್ತು ಒಂದು ನಿಮಗೆ 1 ಕೋಟಿ ತನಕ ಹಾಕ್ತಾನೆ ರೊಕ್ಕ, 100 ಕೋಟಿ ತನಕ ಹಾಕ್ತಾನೆ. ಮೊದಲು ಒಂದು 50-60 ಕೋಟಿ ಬರ್ತೈತೆ, ಹಿಂದಾಗಡೆ 100 ಕೋಟಿ. ಮತ್ತೆ ಇನ್ನಷ್ಟು ಮೇಲ್ ಮಾಡಿರಿ, ನೀವು ಭಾಳ ಹಾಕ್ತಾನಂತ. ಮತ್ತೆ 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 ಒಮ್ಮೆ ಅಟ್ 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 ಕೊಡಿ 50, ಇದು ಒಮ್ಮೆ 50,000 ಕೊಟ್ಟು ನೀವು ಒಮ್ಮೆ 50, 1 ಲಕ್ಷ ಆತ್ರಿ. ಅಟ್ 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 ಕೊಟ್ಟ ಹಿಂದಾಗಡೆ ಮತ್ತೆ ಅದು ಕಟ್ಟಿ ಮತ್ತೆ ಬೇಕಾಗ್ಯಾವತ್ತು ಮತ್ತೆ ಅಟ್ ಎಲ್ಲ ಕೊಡು ತನಕ ಹೋಗ್ಯಾವ್ರಿ.
1.5 ಲಕ್ಷ.
1.5 ಲಕ್ಷ ತನಕ ರೀ. ಮತ್ತು ನಿಂದು ಹಕ್ಕಿನ ಪರ್ ರೊಕ್ಕ ರೊಕ್ಕ ಬರ್ತಾವಂದ್ರಿ. ಮತ್ತು ಇನ್ನೂ ಸಮಾಧಾನ ಮಾಡಿ ಸಮಾಧಾನ ಮಾಡ್ರಿ, ಬರ್ತಾವ ಅನ್ನೋ ಹಿಂಗೆ ಹೇಳಕತ್ಯಾರ ರೀ.
ಇನ್ನೂ ಏನು ಕೊಟ್ಟಿಲ್ಲ?
ಇಲ್ಲ ರೀ.
ಏನಂತಾರೆ ಈಗ ಕೇಳಿದ್ರೆ?
ಈಗ ಒಮ್ಮೆ ನಾವಲಿಗ್ಯಾಗ ಕುಡಿತೀರಿ ಶಾಲ್ಯಾಗ ಮಂದಿ ಎಲ್ಲರೂ. ಆಗ ನಾಲ್ಕು ಮಂದಿನ ಕರೆದ್ರಿ ಯಾರ್ದ, ನೀವು ನಾಲ್ಕು ಮಂದಿನ ಕೇಳೋದು, ನಾಲ್ಕು ಮಂದಿ ಮುಂದೆ ಏನೇನು ಹೇಳ್ತಾರೆ ಅವ್ರದ್ದು ನೀವು ಕೇಳೋದು, ಅವ್ರ ಮುಂದೆ ನಾ ಹೇಳ್ತಂದ್ರೆ ಮಾತಾಡಿದ್ರಿ.
ಅವ್ರು ನಾಲ್ಕು ಮಂದಿ ಎಲ್ಲಿ ಅವ್ರಿ ಅವರು?
ಅವ್ರು ಎಲ್ಲಿ ಅವ್ರು ಸುಖದೇವ್ ತಕ್ಕೊಡ್ದವ್ರು ನಮ್ಗೆ. ಅವನು ಅವನು ಅವನ ಗೆಲ್ತಾನ, ಅವ್ರ ಪರಿಚಯ ಮಾಡಿಸ್ಕೊಡ್ತೀವಿ ಕೊಡಿಸಿದ.
ಏನು ದೇವ್ರ ಹೇಳ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಾರಪ್ಪ, ಏನು ಹೇಳ್ತೀರಿ ದೇವ್ರ?
ದೇವ್ರ ಇವೇನು ಹೇಳ್ತಾನೆ, ಏನು ಮಾಡ್ತಾನೆ ಏನೋ ರೀ, ನನಗೆ ಗೊತ್ತಿಲ್ಲ. ರೊಕ್ಕ ಮತ್ತು ಅನ್ನೋದು RP hour ಆಗೈತಿ, ರಗಡ್ ಸಾಕಟ್ಟು ಬರ್ತೈತಿ. ನಾ ಒಬ್ಬನ ತೊಗೊಂಡೇನು ನಿಮಗೂ ಒಟ್ಟು ಇದು ಮಾಡ್ಕೊರಿ ಅಂತೇಳಿ. ಈಗ ಇಟ್ಟು ರೊಕ್ಕ ಇದು ಮಾಡಿರಲ್ಲಿ ಕಟ್ಟಬೇಕು, ನಿಮ್ಮ ಶೇರ್ ಮೆಂಬರ್ ಹಾಕಿರಿ, ನಿಮ್ಮ ಹೆಸರಲ್ಲಿ ರೊಕ್ಕ ಹಾಕತ್ತೀನಿ ಎಲ್ಲರಿಗೆ ಅಂತ ಅಂದ್ರಿ.
ಎಷ್ಟು, ಒಂದೊಂದು ಕೋಟಿ, ಎರಡೆರಡು ಕೋಟಿ?
ಏನು ರಗಡ್ 100 ಕೋಟಿ ಹಾಕ್ತಾನಂತಂದಾರ್ರಿ ಅವ್ರು.
100 ಕೋಟಿ?
100 ಕೋಟಿ.